ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ವ್ಲಾಗ್ ಏನಾಗಿದೆ ಅಂದರೆ, ನವರಾತ್ರಿ ಹಬ್ಬಗಳು ಸ್ಟಾರ್ಟ್ ಆಗ್ತಿದೆ ಈಗ. ಪಿತೃಪಕ್ಷ ಮುಗ್ದಿದ ತಕ್ಷಣವೇ ನವರಾತ್ರಿಗಳು ಸ್ಟಾರ್ಟು. ಅದಕ್ಕೆ ನವರಾತ್ರಿ ದಿವಸ ಯಾವ ಯಾವ ಬಟ್ಟೆ, ಯಾವ ದಿನ ಯಾವ ಬಟ್ಟೆ ಹಾಕ್ಕೋಬೇಕು, ಯಾವ ದೇವಿನ ಪೂಜೆ ಮಾಡಬೇಕು, ಯಾವ ಹೂವು ಇಡಬೇಕು ದೇವಿಗೆ ಅನ್ನೋ ಅದಾಗಿರುತ್ತೆ. ಮತ್ತು ಇದು ಬಂದು ನವರಾತ್ರಿ ಒಂಬತ್ತು ದಿವಸ ಇಲ್ಲ, ಈಗ ಹನ್ನೊಂದು ದಿವಸ ಬಂದಿದೆ.
ನವರಾತ್ರಿ ಪ್ರತಿದಿನ ಧರಿಸಬೇಕಾದ ಬಣ್ಣಗಳು ಮತ್ತು ಹೂಗಳು. ಮೊದಲನೆಯ ದಿನ ಶೈಲಪುತ್ರಿ ಅಮ್ಮನವರ ಪೂಜೆ. ಶೈಲಪುತ್ರಿ ಅಮ್ಮನವರ ಪೂಜೆ. ಇದು ಬಂದು ಬಿಳಿ ಬಣ್ಣ ಬಟ್ಟೆ ಧರಿಸಬೇಕಾಗುತ್ತೆ ಅಮ್ಮನವರಿಗೆ, ಶೈಲಪುತ್ರಿ ದೇವಿ ಅಮ್ಮನವರಿಗೆ. ಕಿತ್ತಳೆ ಬಣ್ಣದ ಬಟ್ಟೆ ಧರಿಸಿ, ಅದರ ಬಣ್ಣದ ಶಕ್ತಿ ಏನು ಅಂದರೆ ಉತ್ಸಾಹದ ಸಂಕೇತವಾಗಿರುತ್ತೆ. ಬಿಳಿ ಬಣ್ಣದ ಒಂದು ಉತ್ಸಾಹಕ್ಕೆ ಸಂಕೇತವಾಗಿರುತ್ತೆ ಬಿಳಿ ಬಣ್ಣ. ಅಮ್ಮನವರು ಶೈಲಪುತ್ರಿ ಅಮ್ಮನವರ ದೇವಿ, ಶೈಲಪುತ್ರ ಅಮ್ಮನವರ ದೇವಿಗೆ ಕಿತ್ತಳೆ ಬಣ್ಣ ಬಟ್ಟೆ ಮತ್ತು ಬಿಳಿ ಹೂವು, ಬಿಳಿ ಹೂವು ಕೆಂಪು ಹೂವು ಇಟ್ಟು ಪೂಜೆ ಮಾಡಬೇಕು. ಎರಡನೇ ಎರಡನೇ ದಿನ ಬರೋದು ಶೈಲಪುತ್ರಿ ಅಮ್ಮನವರ ಮುಗಿತು ಕೆಂಪು ಬಣ್ಣ. ಎರಡನೇ ದಿನ ಕೆಂಪು ಬಣ್ಣ ಕೆಂಪು ಬಣ್ಣ ಬಟ್ಟೆಯನ್ನು ಧರಿಸಬೇಕು. ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜೆ ಮಾಡಬೇಕು. ಈ ಬಟ್ಟೆ ಧರಿಸೋದ್ರಿಂದ ಧೈರ್ಯ ಮತ್ತು ಶಕ್ತಿಯನ್ನು ನೀಡುತ್ತದೆ. ಹೂವು ಯಾವುದು ಹೂವು ಇಡಬೇಕು ಅಂದರೆ ಸೇವಂತಿ ಹೂವು. ಈ ಅಮ್ಮನವರಿಗೆ ಸೇವಂತಿ ಹೂವನ್ನಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಎರಡನೇ ದಿವಸ ಮಾಡಬೇಕಾಗಿರೋದು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮಾಡಬೇಕಾಗುತ್ತೆ. ನವರಾತ್ರಿಗಳಲ್ಲಿ ಎರಡನೇ ದಿವಸ ಬರುವಂಥ ಬ್ರಹ್ಮಚಾರಿಣಿ ಅಮ್ಮ. ಮೂರನೇದು ಬಂದು ಮೂರನೇ ಕಲರ್ ಮೂರನೇ ದಿವಸ ಬಂದು ರಾಯಲ್ ಬ್ಲೂ ರಾಯಲ್ ಬ್ಲೂ ಬಣ್ಣ ಆಗಿರುತ್ತದೆ. ಚಂದ್ರಘಂಟ ದೇವಿ ಅಮ್ಮನವರ ಪೂಜೆ ಮಾಡಬೇಕಾಗ್ತೈತೆ. ಈ ಈ ಅಮ್ಮನವರಿಗೆ ಹೂವು ಏನು ಅಂದರೆ ಕಮಲದ ಹೂವು, ಕಮಲದ ಹೂವು ಇಡಬೇಕು. ಈ ಬಣ್ಣದ ಕೆಂಪು ಬಣ್ಣದ ಬಟ್ಟೆ ಧರಿಸೋದ್ರಿಂದ ಶುಭ ತರುತ್ತದೆ. ಇದು ಆತ್ಮವಿಶ್ವಾಸ ಹೆಚ್ಚುತ್ತದೆ.
ಚಂದ್ರಘಂಟ ದೇವಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗುತ್ತದೆ.
ಚಂದ್ರಘಂಟ ಅಮ್ಮನವರ ಪೂಜೆ.
ನಾಲ್ಕನೇ ದಿವಸ ಬಂದು ಹಳದಿ ಬಣ್ಣ ಬಟ್ಟೆಯನ್ನು ಹಾಕ್ಕೋಬೇಕಾಗುತ್ತೆ. ಹಳದಿ ಬಣ್ಣ ಇದು ಅಮ್ಮನವರಿಗೆ
ಧರಿಸುವುದರಿಂದ ಸ್ಥಿರತೆ ಮತ್ತು ವಿಶ್ವಾಸ ಪ್ರತ್ಯೇಕವಾಗಿ ಇರುತ್ತದೆ. ಇವ ಇದು ಅಮ್ಮನ ಕೂಷ್ಮಾಂಡ ದೇವಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗುತ್ತದೆ. ಹೂವು ಯಾವ ಹೂವು ಇಡಬೇಕು ಅಂದರೆ ಜಾಜಿ ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ, ಈ ಹೂವನ್ನು ಇಟ್ಟು ಅಮ್ಮನವರಿಗೆ ಪೂಜೆ ಮಾಡಬೇಕು. ನಾಲ್ಕನೇ ದ ನಾಲ್ಕನೇ ದಿವಸ ಮತ್ತು ಕೂಷ್ಮಾಂಡ ದೇವಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗ್ತದೆ. ಕೂಷ್ಮಾಂಡ ದೇವಿ ಅಮ್ಮನವರ ಸ್ಮರಣೆ ಮಾಡಿ ನವರಾತ್ರಿಗಳಲ್ಲಿ ಪೂಜೆ ಮಾಡಬೇಕು. ಇದು ಬಂದು ಐದನೇ ದಿವಸ ಬಂದು ಐದನೇ ದಿವಸ ಬಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತದೆ. ಇದರ ಸಂಕೇತ ಏನು ಅಂದರೆ ಸಂತೋಷ ಮತ್ತು ಸಕಾರಾತ್ಮಕ ಶಕ್ತಿ ತರುತ್ತದೆ. ಹೂವು ಯಾವ ಹೂವು ಇಡಬೇಕು ಅಂದರೆ ಗುಲಾಬಿ ಹೂವು. ಗುಲಾಬಿ ಹೂವು ಇಟ್ಟು ಪೂಜೆ ಮಾಡಬೇಕು. ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಸ್ಕಂದ ಮಾತಾ, ಇದು ಐದನೇ ದಿವಸ ಬಂದು ಸ್ಕಂದ ಮಾತಾ ದೇವಿ ಅನ್ನು ಪೂಜೆ ಮಾಡಬೇಕಾಗ್ತದೆ. ಇದು ಬಂದು ಆರನೇ ದಿವಸ ಬಂದು ಬೂದು ಬಣ್ಣದ ಬಟ್ಟೆ ಧರಿಸಬೇಕು. ಬೂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಕಾಂತಾಯಿನಿ ದೇವಿ ಅಮ್ಮನವರನ್ನು ದೇವಿಯನ್ನು ಸ್ಮರಣೆ ಮಾಡಬೇಕಾಗ್ತೈತೆ. ಕಾಂತಾಯಿನಿ ದೇವಿ ಹಸಿರು ಬಣ್ಣ ಮತ್ತು ಸಮೃದ್ಧಿ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ. ಕಾಂತಾಯಿನಿ ದೇವಿ ಅಮ್ಮನವರಿಗೆ ಪೂಜೆ ಮಾಡಬೇಕು. ಹೂವು ಯಾವ ಹೂವು ಅಂದರೆ ಚೆಂಡು ಹೂವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗ್ತದೆ. ಏಳನೇ ದಿವಸ ಏಳನೇ ದಿವಸ ಕಿತ್ತಳೆ ಬಣ್ಣದ ಸ್ಯಾರಿಯನ್ನು ಹಾಕ್ಕೋಬೇಕಾಗ್ತದೆ. ಅದು ಸ್ಯಾರಿ, ಡ್ರೆಸ್ ಏನಾದರೂ ಆಗಿರ್ಬೋದು, ಅದರ ಕಿತ್ತಳೆ ಹಣ್ಣು ಬಣ್ಣದ್ದು ಬಟ್ಟೆಯನ್ನು ಧರಿಸ್ಬೇಕಾಗ್ತೈತೆ. ಈ ಅಮ್ಮನಿಗೆ ಹೂವು ಯಾವ ಹೂವು ಅಂದರೆ ನೀಲಿ ಬಣ್ಣದ್ದು ಮತ್ತು ಕಮಲದ ಹೂವು, ಇದನ್ನಿಟ್ಟು ಪೂಜೆ ಮಾಡಬೇಕು. ಕಾಳರಾತ್ರಿ ದೇವಿ ಅಮ್ಮನವರನ್ನು ಪೂಜೆ ಮಾಡೋದು ಇದು ಏಳನೇ ದಿವಸ. ಏಳನೇ ದಿವಸ ಕಾಳರಾತ್ರಿ ದೇವಿ ಅಮ್ಮನವರ ಪೂಜೆಯನ್ನು ಮಾಡಬೇಕು.
ಏಳನೇ ದಿವಸ ಅಮ್ಮನವರಿಗೆ ಕಾಳರಾತ್ರಿ ಕಾಳರಾತ್ರಿ ದೇವಿ ಅಮ್ಮನವರ ಪೂಜೆಯನ್ನು ಮಾಡಬೇಕು. ಅಮ್ಮನವ್ರಿಗೆ ಏಳನೇ ದಿವಸ ಪೂಜೆಯನ್ನು ಮಾಡಿ ನಿಮಗೆ ಸಮತೋಲನ, ಗಂಭೀರತೆ ಪ್ರತ್ಯೇಕವಾಗಿ ಅಮ್ಮನವರು ಸ್ಮರಣಿಸುತ್ತಾರೆ. ಇದು ಎಂಟನೇ ದಿವಸ ಬಂದು ಎಂಟನೇ ದಿವಸ ಬಂದು ಹಸಿರು ಬಣ್ಣ ಬಟ್ಟೆ, ಹಸಿರು ನವಿಲು ಹಸಿರು ಬಣ್ಣ ಅದರ ಬಟ್ಟೆಯನ್ನು ಧರಿಸ್ಬೇಕಾಗ್ತೈತೆ. ಮಹಾಗೌರಿ ದೇವಿ ಮಹಾಗೌರಿ ದೇವಿ ಅಮ್ಮನವರನ್ನು ಸ್ಮರಣೆ ಮಾಡಬೇಕು. ನೇರಳೆ ಬಣ್ಣ ಬಟ್ಟೆ ಆಧ್ಯಾತ್ಮಿಕ ಮತ್ತು ಶಾಂತಿ ಸಂಕೇತವಾಗಿರುತ್ತೆ. ಹೂವು ಬಂದು ದುಂಡು ಮಲ್ಲಿಗೆ ಹೂವು. ನೆಕ್ಸ್ಟು ಒಂಬತ್ತನೇ ದಿವಸ ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ದೇವಿ ಅಮ್ಮನವರ ಸ್ಮರಣೆ ಮಾಡಬೇಕು. ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕಾಗುತ್ತದೆ. ಹಸಿರು ಬಣ್ಣ ಇದು ಗುಲಾಬಿ ಬಣ್ಣದ್ದು ಬ ಬಟ್ಟೆಯನ್ನು ಧರಿಸ್ಬೇಕು. ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರಲಿ ತರಲಿದೆ. ಇದು ಬಂದು ಸಂಪಿಗೆ ಹೂವನ್ನು ಇಟ್ಟು ಪೂಜೆ ಮಾಡಿ ಒಂಬತ್ತನೇ ದಿವಸ ಮಾತ್ರ ಸಿದ್ಧಿದಾತ್ರಿ ಸಿದ್ಧಿದಾತ್ರಿ ಅಮ್ಮನವರಿಗೆ ಪೂಜೆಯನ್ನು ಮಾಡಬೇಕಾಗ್ತದೆ. ಇದು ಒಂಬತ್ತು ದಿವಸ ಮಾಡುವಂತಹ ನವರಾತ್ರಿ ಪೂಜೆಗಳು. ಈಗ ಒಂಬತ್ತು ಥರ ಹೂವು, ಒಂಬತ್ತು ಥರ ನೈವೇದ್ಯ, ಒಂಬತ್ತು ಥರ ಬಟ್ಟೆಗಳನ್ನು ನಾವು ಧರಿಸಿ ಪೂಜೆ ಮಾಡಿದ್ರೆ ಅಮ್ಮನವರ ಯಾವ ದಿನ ಯಾವ ದೇವಿನ ಸ್ಮರಣೆ ಮಾಡಿ ಪೂಜೆ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗ ನಿಮಗೆ ಯಾವ ಕೆಲಸಗಳಾಗಬೇಕೋ ಆ ಕೆಲಸಗಳಾಗುತ್ತೆ. ನವರಾತ್ರಿಯ ದಿವಸ ಸ್ಮರಣೆಯನ್ನು ಮಾಡಿ, ನವರಾತ್ರಿ ಪೂಜೆಯನ್ನು ಮಾಡಿ ಒಂಬತ್ತು ದಿವಸ ಪೂಜೆ ಮಾಡಿದ್ದೀರ ಅಂದರೆ ಈಗ ಹನ್ನೊಂದು ದಿವಸ ಕೂಡ.
ಈ ಥರ ವಿಡಿಯೋಗಳಿಗೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.